ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಸ್ನೇಹಿತರೆ, ಇವಾಗ ನಾಳೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಅದಕ್ಕೆ ಇವಾಗ ಮಾರ್ಕೆಟ್ಗೆ ಹೊರಟಿದ್ದೀನಿ. ಹೂವು, ಹಣ್ಣು, ಹಾಗೆ ಸೀರೆ ಬೇಕಾಗಿರೋ ಸಾಮಾನೆಲ್ಲ ತರಬೇಕು ಅಂತ. ಸೊ ಬನ್ನಿ, ನಿಮಗೂ ಬೆಳಗಾವಿ ಮಾರ್ಕೆಟ್ ಹೇಗಿದೆ ಅಂತ ತೋರಿಸ್ತೀನಿ.
ಸೊ ನೋಡಿ ಸ್ನೇಹಿತರೆ, ಇದು ನಮ್ಮ ಪಾಂಗುಳದಲ್ಲಿ ಎಲ್ಲನೂ ರಾಖಿ ಹಬ್ಬಕ್ಕೆ ಬೇಕಾಗಿ ರಕ್ಷಾಬಂಧನಕ್ಕೆ ರಾಖಿ ವೆರೈಟಿ ಥರ ರಾಖೀಸ್ ಇತ್ತು. ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಆ ಥರದ್ದು ಫ್ಲ್ಯಾಗು, ಆಮೇಲೆ ಸ್ಟಿಕ್ಕರ್ಸು ಎಲ್ಲನೂ ಚೆನ್ನಾಗಿತ್ತು. ಹಾಗೇ ತುಂಬ ರಶ್ ಕೂಡ ಇತ್ತು ಸ್ನೇಹಿತರೆ.
ಇದು ಹೆಂಗ್ರಿ?
150ಕ್ಕೆ ಒಂದು ರೀ, 250 ರೂಪಾಯಿ ಜೊತೆ.
250 ರೂಪಾಯಿ ಜೊತೆ ರೀ.
ಇಲ್ಲಿ ಅದ ನೋಡ್ರಿ, ಇಲ್ಲಿ ಅದಾವ್ರಿ, ಇಲ್ಲಿ ಒಳಗಡೆ ಅದಾವ.
ಇವು ಚೆನ್ನಾಗಿ ಅಂತ ಹೊರಗೆ ಮನೆ ಗಣಪತಿ ಮನೆ ಹಾಕಾಕ. ಸೀಸನ್ ಚಾಲು ಈಗ.
ಈಗ ಸೀಸನ್ ಚಾಲೂ ಆಗೈತೆ, ನಾವು ಹಚ್ಚಿದೇವು ಈಗ.
ನಿಮ್ದು ಇದೇ ಸೀಸನ್ ಅಲ್ರಿ ಈಗ.
ಅಲ್ಲ, ಈಗ ಹಚ್ಚಿರ ಒಂದು ತಿಂಗಳ ಮಟ ಇದು ಈಗ ಗಣಪತಿ ಮುಗಿಯೋ ಮಟ ನಮ್ದು
ಗಣಪತಿ ಹೋಗೋ ಮಟ ಸೀಸನ್ ನಿಮ್ದು. ಗಣಪತಿ ಹೋಗೋ ಮುಗೀತು.
ಬರೀ ಒಳಗೆ ಬಾ, ಒಳಗೆ ಬಾ, ಒಳಗೆ ಬಾ.
ಹಾಂ.
ಗಣಪತಿ ಹಾಕ್ತಲ್ಲ ನಡಿದ ಗಂಟೆ.
ಯಾವ್ದು ಇದೆ?
ಮುತ್ತಿನ.
ಇದೈತ್ರಿ, ಇದೈತ್ರಿ.
ಹಾಂ,
ಇದಲ್ಲ, 250 ಒಂದು ಪೀಸ್ ಬರುತ್ತೆ.
ಸೊ ಸ್ನೇಹಿತರೆ, ಅಣ್ಣವ್ರ ಹಾಡು ಕೇಳಿಸ್ತು ಅಂದ್ಕೊಳ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಸಖತ್ ರಶ್ ಇದೆ ಇವಾಗ. ಮತ್ತೆ ಟೈಮ್ ಆದಂಗೆ ಇನ್ನೂ ರಶ್ಶು. ನಾನು ಇವಾಗ ಒಂದು ಸ್ಟೀಲ್ ಅಂಗಡಿಗೆ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ತುಂಬ ವೆರೈಟೀಸ್ ಆಫ್ ಸ್ಟೀಲ್ ಐಟಮ್ಸ್ ಇದೆ. ಚಿತ್ರದಲ್ಲಿ ನೋಡ್ಬೋದು ನೀವು.
वो चलेगा कि छोटा?
छोटा, इससे ज़रा बड़ा नहीं
आएगा ना।
ಚಲೋ.
तो फिर क्या टेंशन है?
ಅದು ಹಾಂ ಇದಿರ್ಲೆ.
प्लास्टिक के बाकी अच्छा।
ಬೇಡ, ದೊಡ್ಡದು ಭಯ. ಹಳಿದು ಹೆಂಗೆ ತಗೋತೀರಿ? ತಗೋತೀರಿ?
ಹಳಿದ ಏನೈತ್ರಿ ಹಳಿದ?
ಅದು ಇದು ರೀ, ಇವ ಅದಾವ್ರಿ ತಾಮ್ರದ.
ತಾಮ್ರದ ಹಳಿದ ಈಗ ಇದು 600 ರೂಪಾಯಿ ಮೇಡಮ್. 6, 6.5.
ಅದಕ್ಕೆ ಏನು 6.5 ಮ್ಯಾಲೆ ಏನೋ ಐತಿ.
ನೋಡಿ ಸ್ನೇಹಿತರೆ, ಇದು ಟ್ರೇದ್ದು ಜಗ್ ಸೆಟ್ಟು, 6 ಗ್ಲಾಸು ಹಾಗೆ ಒಂದು ಜಗ್ಗು ಒಂದು ಟ್ರೇ, 5800 ಅಂತೆ. ತುಂಬಾ ಚೆನ್ನಾಗಿತ್ತಿದು. ಸೊ ಸ್ನೇಹಿತರೆ, ಅವರು ಹೆಸರು ಹಾಕ್ತಿದ್ದಾರೆ. ಇದು ಶ್ರೀ ಓವೇಶ್ವರ ಸ್ಟೀಲ್ ಅಂತ ಹೇಳಿ ಹೋಲ್ಸೇಲ್ ಡೀಲರ್ಸು ಬೆಳಗಾವಲ್ಲಿ ಪಾಂಗುಳ್ಗಲ್ಲಿಯಲ್ಲಿದೆ. ಎಲ್ಲರೂ ಒಂದು ಸಲ ವಿಸಿಟ್ ಮಾಡಿ. ಆವಾಗಲೇ ಅದು ಜಗ್ಗು ಸೆಟ್ ತೋರಿಸಿದ್ನಲ್ಲ, ತುಂಬಾ ಚೆನ್ನಾಗಿತ್ತು. ಆ ಥರ ವೆರೈಟಿ ಡಿಸೈನ್ಸ್ ಪೂಜೆಗೆ ಬೇಕಾಗಿರೋ ಐಟಮ್ಸ್ ಆಗಿರ್ಬೋದು, ಆಮೇಲೆ ಮನೇಲಿ ಅಡುಗೆಗೆ ಬೇಕಾಗಿರೋದೆಲ್ಲ ಇದೆ. ಅದನ್ನು ಮುಗಿಸಿ ಮಾರ್ಕೆಟಿಗೆ ಬಂದರೆ ನೋಡಿ ಮಳೆ ಸ್ನೇಹಿತರೆ, ಏನು ಮಳೆ ಅಂತೀರಾ, ಸಖತ್ ಮಳೆ ಬಂತು. ಸೊ ಇದರ ಮುಂದೆ ನಾನು ಮನೆಗೆ ಹೋಗ್ತೀನಿ, ಇನ್ನೂ ಸ್ವಲ್ಪ ಇದೆ, ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಮುಗಿಸಿ ಮನೆಗೆ ಬಂದ್ವಿ ಸ್ನೇಹಿತರೆ, ಸಖತ್ ಮಳೆ ಬಂತು. ಬಂದಮೇಲೆ ಇವಾಗ ಮತ್ತೆ ತಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಕಣ್ಣೆಲ್ಲ ಎಳಿತಾ ಇತ್ತು. ಸೊ ನೋಡಿ, ಅದು ಅಂಗಡಿದು ಲಾಸ್ಟ್ ಒಂದು ಪಿಕ್ಚರ್ ಹಾಕಿರ್ತೀನಿ, ಅವರು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಸೊ ಬನ್ನಿ, ಇವಾಗ ನಾನು ಏನು ತೊಗೊಂಡೆ ಅಂತ ತೋರಿಸ್ತೀನಿ.
ಅದು ಬಿಂದಿಗೆ ತಂಬಿಗೆ ಅಂತಿರಲ್ಲ, ಇದು ಬೇಕಿತ್ತು. ಹಳೇದಿತ್ತು, ಬಟ್ ಅದೆಲ್ಲ ಏನಾಗಿತ್ತು ಅಂದರೆ ಸ್ವಲ್ಪ ನೆಗ್ಗಿದಾಗೆ ಆಗಿತ್ತು, ಅದಕ್ಕೆ ಅದು ಬೇಡ ಅಂತ ಹೇಳಿ ಇದು ಒಂದು. ಆಮೇಲೆ ಇದ್ರ ಜೊತೆ ಹಿತ್ತಾಳೆ ಪ್ಲೇಟು ಕೂಡ ಒಂದು ತೊಗೊಂಡೆ, ಕಾಣಿಸ್ತಿದೆ. ಇದು ಹಿತ್ತಾಳೆ ಪ್ಲೇಟು, ಇದ್ರ ಜೊತೆಗೆ ಒಂದು ತಾಮ್ರದ ಪ್ಲೇಟು ಪೂಜೆಗೆ ಬೇಕಿತ್ತು. ಇದು ಒಂದು ಚರಿಗೆ, ಈ ಥರ ಒಂದು ಸ್ಟ್ರೈನರ್ ಬೇಕಿತ್ತು. ಸೊ ಅದಕ್ಕೆ ಇದೊಂದು ತೊಗೊಂಡೆ. ತುಂಬ ರಶ್ ಇತ್ತು ಸ್ನೇಹಿತರೆ. ಸೊ ಇಷ್ಟು ಇದ್ರ ಜೊತೆಗೆ ಸೀರೆನೂ ತಂದಿದ್ದೀನಿ, ತೋರಿಸ್ತೀನಿ ಒಂದು ನಿಮಿಷ. ಸೊ ಇದು ಸೀರೆ ಸ್ನೇಹಿತರೆ, ಈ ಥರ ಇದೆ ನೋಡಿ, ಹಸಿರು ಹಾಗೆ ಇದು ಕೆಂಪು ಬಾರ್ಡ್ರು. ಇದು ಬ್ಲೌಸ್ ಪೀಸು ವಿತ್ ಶರ್ಗು, ಪೂರ್ತಿ ಎಲ್ಲ ನಾನು ಬಿಚ್ಚಲ್ಲ, ಯಾಕೆಂದರೆ ಇದು ದೇವ್ರಿಗೆ ಉಡಿಸೋದು ಅಮ್ಮನಿಗೆ. ಈ ಥರ ಗೊಂಡೆನೂ ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಈ ಥರ ತುಂಬ ಚೆನ್ನಾಗಿದೆ. ಒಂದು ಮೈ ಏನೋ ರೇಷ್ಮೆ ಇದೆ ಅಂತ ಅಂದರು. ಸೊ ಹಸಿರು ಈ ಥರದ್ದು ಗ್ರ್ಯಾಂಡ್ ಕಲರ್ ಸ್ವಲ್ಪ ಡಾರ್ಕ್ ಇದೆ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಹಸಿರು ಕೆಂಪು ಬಾರ್ಡ್ರ್ ಅಂತ ತೊಗೊಂಡೆ. ಚೆನ್ನಾಗಿದೆ. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತೋರಣ ತೊಗೊಂಡೆ, ತೋರಣನೂ ತೋರಿಸ್ತೀನಿ. ಇದು 1500 ಏನೋ ಅಂದರು ಸೀರೆ, ಬಟ್ ಅಲ್ಲಿ ಸೇಲ್ ಇತ್ತು, ಸೊ ಹಾಗಾಗಿ 1200ಗೇನೋ ಸಿಕ್ತು. ಇದು ಅಂಗಡಿ ಬಂದುಬಿಟ್ಟು ಶ್ರೀಪಾಲ್ ಅಂತ ಹೇಳಿ ನೋಡಿ, ಇಲ್ಲಿದೆ ಶಾಪೂರಲ್ಲಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಇವಾಗ ತೋರಣ ತೋರಿಸ್ತೀನಿ ನೋಡಿ, ಈ ಥರದ್ದು ತೋರಣ ನೋಡಿ, ಅಲ್ಲಿಗೆ ಹಾಕ್ತಾರಲ್ಲ ಅದು ನೋಡಿ, ತುಂಬ ಚೆನ್ನಾಗಿದೆ.
ಸೊ ಆ ಕಡೆ ಒಂದು, ಈ ಕಡೆ ಒಂದು, ಅಥವಾ ಲಕ್ಷ್ಮಿಗೆ ಏನಾದ್ರು ಡೆಕೋರೇಷನ್ ಮಾಡೋಕ್ಕೆ ಬೇಕಿತ್ತು. ಇದು 250ಗೆ 2, 250ಗೆ 2 ಅಂತ ಕೊಟ್ಟರು. ಸೊ ಇಷ್ಟು ಸ್ನೇಹಿತರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪ್ ಮಾಡಿದ್ದು. ಆಮೇಲೆ ನಾರ್ಮಲ್ಲಾಗಿ ಹೂವು, ಅಡುಗೆಗೆ ಬೇಕಾಗಿರೋ ತರಕಾರಿ, ಹಣ್ಣು, ಕಾಯಿ ಇಷ್ಟ. ಸೊ ನೋಡಿ, ನಿಮಗೂ ಎಲ್ರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ thank you.